ಆನೇಕಲ್ ವಿಧಾನಸಭಾ ಕ್ಷೇತ್ರದ ಅತ್ತಿಬೆಲೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಉಪಚುನಾವಣೆಯಲ್ಲಿ ಅತ್ತಿಬೆಲೆ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಕೃಷ್ಣಾರೆಡ್ಡಿರವರು ಹಾಗೂ ಉಪಾಧ್ಯಕ್ಷರಾಗಿ ನಾಗರಾಜ್ ರವರು ಅವಿರೋಧವಾಗಿ ಆಯ್ಕೆಗೊಂಡರು. ಇನ್ನು ಈ ವೇಳೆ ಅತ್ತಿಬೆಲೆ ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರುಗಳು ಹಾಗೂ ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ಅತ್ತಿಬೆಲೆ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಅಧ್ಯಕ್ಷರಾದ ಕೃಷ್ಣಾರೆಡ್ಡಿರವರಿಗೆ ಹಾಗೂ ಉಪಾಧ್ಯಕ್ಷರಾದ ನಾಗರಾಜ್ ರವರಿಗೆ ಬೃಹತ್ ಗಾತ್ರದ ಹೂವಿನ ಹಾರ ಹಾಕಿ ಸಿಹಿ ಹಂಚಿ ಶುಭ ಹಾರೈಸಿದರು. ಇನ್ನು ಸ್ಥಳದಲ್ಲಿ ಬಿಜೆಪಿ ಮುಖಂಡರಾದ ಅತ್ತಿಬೆಲೆ ಬಸವರಾಜ್, ಚೇರ್ಮನ್ ಗಣೇಶ್, ನಾಗರಾಜ್ ಸೋನಿ, ಎಸ್ಎಂಆರ್ ಮಂಜುನಾಥ್ ರೆಡ್ಡಿ, ನಾರಾಯಣಸ್ವಾಮಿ, ಕೆಪಿ ಪ್ರಭಾಕರ್, ಶಿವಕುಮಾರ್, ತಿಮ್ಮಾರೆಡ್ಡಿ, ಸಂತೋಷ್ ರೆಡ್ಡಿ, ಸಿ ಮುನಿರಾಜು, ಮುರಳಿ ಮೋಹನ್ ರೆಡ್ಡಿ, ಅಲ್ಲಭಾಕಾಶ್, ಇನ್ಸುರೆನ್ಸ್ ಮುರಳಿ, ಮಹಾನ್, ಮೆಡಿಕಲ್ ವೆಂಕಟೇಶ್, ಬಿಜಿಟಿ ಶ್ರೀನಿವಾಸ್ ರೆಡ್ಡಿ ಮತ್ತು ಅತ್ತಿಬೆಲೆ ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರುಗಳು ಮತ್ತು ಬಿಜೆಪಿ ಮುಖಂಡರು ಹಾಗೂ ಗ್ರಾಮಸ್ಥರು ಭಾಗವಹಿಸಿದರು.
1976ರಲ್ಲಿ ಅತ್ತಿಬೆಲೆ ಹಾಲು ಉತ್ಪಾದನಾ ಸಹಕಾರ ಸಂಘ ಓಪನ್ ಆಗಿದ್ದು, 2013-14ರವರೆಗೆ ಇಲ್ಲಿ ಕಾಂಗ್ರೆಸ್ನ ಸಂಪೂರ್ಣವಾಗಿ ಆಡಳಿತ ಇತ್ತು. ಬಿಜೆಪಿಗರಿಗೆ ಇಲ್ಲಿ ಅವಕಾಶನೇ ಇರಲಿಲ್ಲ. 2013-14ರ ಚುನಾವಣೆಯಲ್ಲಿ ಸಂಪೂರ್ಣವಾಗಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರೇ ಇಲ್ಲಿ ಚುನಾಯಿತರಾಗಿ ಆಯ್ಕೆಯಾದರು. 2013-14ರ ಚುನಾವಣೆಯಲ್ಲಿ ಒಂದು ಸ್ಥಾನ ಅವಿರೋಧವಾಗಿ ಆಯ್ಕೆಯಾದರೆ, ನಡೆದಂಥ 12 ಸ್ಥಾನಗಳ ಚುನಾವಣೆಯಲ್ಲಿ 11 ಜನ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗೆ ಹಾಲು ಉತ್ಪಾದನಾ ಸಹಕಾರ ಸಂಘದವರು ಆಶೀರ್ವಾದ ಮಾಡಿದ್ರು. ಅದ್ರ ಪ್ರಕಾರ ಮೊದಲನೇ ಅವಧಿಗೆ ಸಂತೋಷ್ ಅವರು ಮತ್ತು ಪಾರ್ವತಕ್ಕನವರ ಲಲಿತಮ್ಮನವರು ಅಧ್ಯಕ್ಷ ಉಪಾಧ್ಯಕ್ಷ ಕಾರ್ಯನಿರ್ವಹಿಸಿದರು. ಈಗ ಎರಡನೇ ಅವಧಿಗೆ ಕೃಷ್ಣಮೂರ್ತಿ ಅವರು ಮತ್ತು ನಾಗರಾಜ್ ಅವರು ಅಧ್ಯಕ್ಷರಾಗಿ ಮತ್ತು ಕೃಷ್ಣಮೂರ್ತಿ ಅವರು ಅಧ್ಯಕ್ಷರಾಗಿ, ನಾಗರಾಜ್ ಅವರು ಉಪಾಧ್ಯಕ್ಷರಾಗಿ ಇವತ್ತು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಚುನಾವಣೆ ಸುಗಮವಾಗಿ ನಡೆಸಿಕೊಟ್ಟಂಥ ಬೆಂಗಳೂರು ಅತ್ತಿಬೆಲೆ ಹಾಲು ಉತ್ಪಾದನಾ ಸಹಕಾರ ಸಂಘದ ಎಲ್ಲ ನಿರ್ದೇಶಕರಿಗೂ ಹಾಗೂ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ನಾಯಕರಿಗೂ ಹಾಗೂ ಕಾರ್ಯಕರ್ತರಿಗೂ ನನ್ನ ವೈಯಕ್ತಿಕವಾಗಿ ಹಾಗೂ ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಅತ್ತಿಬೆಲೆ ಹಾಲು ಉತ್ಪಾದನಾ ಸಹಕಾರ ಸಂಘ ತುಂಬ ಸುಸೂತ್ರವಾಗಿ ಸುಮಾರು ಕಳೆದ ಅವಧಿನಲ್ಲಿ 12.5 ಲಕ್ಷ ಲಾಭ ಬಂದಿದೆ. ಇನ್ನು ಮುಂದಿನ ಅವಧಿನಲ್ಲಿ ಇನ್ನೂ ಹೆಚ್ಚಿಗೆ ಲಾಭ ಗಳಿಸಿ ಇನ್ನೂ ಎತ್ತರಕ್ಕೆ ಕೃಷ್ಣಮೂರ್ತಿ ಅವರು, ನಾಗರಾಜ್ ಅವರು ಕೊಂಡೊಯ್ಯಲಿ ಅಂತ ಆಶಿಸ್ತೀನಿ. ನಮಸ್ಕಾರ.
ಅತ್ತಿಬೆಲೆ ಪುರಸಭೆ ಸರ್, ಅತ್ತಿಬೆಲೆ ಪುರಸಭೆ ಚುನಾವಣೆ ಏನು ಬರ್ತಾ ಇದೆ ಸರ್, ಸಿದ್ಧತೆ ಆಗಿದೆ ಸರ್?
ಈಗಾಗಲೇ ಅತ್ತಿಬೆಲೆ ನಗರದಲ್ಲಿ ಭಾರತೀಯ ಜನತಾ ಪಾರ್ಟಿ ಬೇರು ಮಟ್ಟದಲ್ಲಿ ಗಟ್ಟಿಯಾಗಿದೆ. ಇವತ್ತು ಅತ್ತಿಬೆಲೆ ಹಾಲು ಉತ್ಪಾದನಾ ಸಹಕಾರ ಸಂಘ ಇರ್ಬೋದು, ಸಿಂಡಿಕೇಟ್ ರೈತರ ಸೇವಾ ಸಹಕಾರ ಸಂಘ ಇರ್ಬೋದು, ಜಯಭಾರತಿ ಎಜುಕೇಷನಲ್ ಟ್ರಸ್ಟ್ ಇರ್ಬೋದು, ಇವತ್ತು ಮೂರು ಸಂಸ್ಥೆಗಳಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಅಧ್ಯಕ್ಷರಾಗಿ ಉಪಾಧ್ಯಕ್ಷರಾಗಿ ಇವತ್ತು ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಕಳೆದ 20 ವರ್ಷಗಳಿಂದ ಗ್ರಾಮ ಪಂಚಾಯಿತಿ ಇದ್ದಾಗಲಿಂದ ಸಹ ಭಾರತೀಯ ಜನತಾ ಪಾರ್ಟಿಯವರೇ ಅಧ್ಯಕ್ಷರಾಗಿ ಆಯ್ಕೆ ಅಧ್ಯಕ್ಷ ಕೆಲಸ ಮಾಡಿದ್ದಾರೆ. ಈ ಬಾರಿ ಸಹ ಭಾರತೀಯ ಅತ್ತಿಬೆಲೆ ಪುರಸಭೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷ ಉಪಾಧ್ಯಕ್ಷ ಇವತ್ತು ಇದುವರೆಗೂ ಕೆಲಸ ನಿರ್ವಹಿಸಿ ಸುಮಾರು 23 ಸ್ಥಾನಗಳಲ್ಲಿ 14 ಸ್ಥಾನ ಭಾರತೀಯ ಜನತಾ ಪಾರ್ಟಿ ಗಳಿಸಿದೆ. ಮುಂದಿನ ದಿನಗಳಲ್ಲೂ ಸಹ ಅತ್ತಿಬೆಲೆ ಪುರಸಭೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ಬಾವುಟ ಹಾರಿಸೋದು ಗ್ಯಾರಂಟಿ. ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಕಾರ್ಯಕರ್ತರು ಆಯ್ಕೆಯಾಗಿ ಅಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆ ಆಗ್ತಾರೆ.
ಅತ್ತಿಬೆಲೆ ಹಾಲು ಉತ್ಪಾದಕರ ಸಹಕಾರದಿಂದ ನನ್ನನ್ನು ಅಧ್ಯಕ್ಷರನ್ನು ಮಾಡಿದಂಥ ಭಾರತೀಯ ಜನತಾ ಪಾರ್ಟಿ ಎಲ್ಲ ಮುಖಂಡರಿಗೂ ನನ್ನ ಅಭಿನಂದನೆ ಸಲ್ಲಿಸ್ತೇನೆ. ಹಾಗೂ ಅತ್ತಿಬೆಲೆ ಹಾಲು ಉತ್ಪಾದಕರ ಸಹಕಾರ ಸಂಘದ ರೈತರು ನಮಗೆ ಓಟ್ ಹಾಕಿ ಅಭಿವೃದ್ಧಿಯಾಗಿ ನಮ್ಮನ್ನು ವಿಜೇತರು ಮಾಡಿದ್ದಾರೆ. ಅವ್ರಿಗೂ ಸಹ ನಮ್ಗೆ ಅಭಿನಂದನೆ ಸಲ್ಲಿಸ್ತೀನಿ.
ಅತ್ತಿಬೆಲೆ ಹಾಲು ಉತ್ಪಾದಕರ ಸಂಘದಿಂದ ನಮ್ಮ ಉಪಾಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ. ನಮ್ಮ ಭಾರತೀಯ ಮುಖಂಡರುಗಳಿಂದ ಅಭಿನಂದನೆಗಳು. ಹಾಗೂ ನಮ್ಮ ರೈತರು ನಮ್ಮನ್ನು ಗೆಲ್ಲಿಸಿದ್ರಿಗೆ, ಆಯ್ಕೆ ಮಾಡಿರೋದಕ್ಕೆ ಅವ್ರಿಗೂ ಅಭಿನಂದನೆಗಳು. ನಾವು ಇನ್ನು ಮುಂದಿನ ದಿನಗಳಲ್ಲಿ ತುಂಬ ಹೆಚ್ಚಿಗೆ ನಾವು ರೈತರುಗಳಿಗೆ ಅನುಕೂಲ ಮಾಡಿ, ಗೌರ್ಮೆಂಟ್ ಇದ್ರ KM ಸರ್ಕಾರದಿಂದ ಏನು ಬರ್ತದೋ ರೈತರಿಗೆ ನಾವು ಅವ್ರಿಗೆ ತಲುಪಿಸ್ತೀರಿ.
ಸರ್ಕಾರದಿಂದ ಏನ್ ಬಂದ್ರೆ ಸೌಲಭ್ಯ ನಾವು ತಲುಪೋಕೆ ಪ್ರಯತ್ನ ಮಾಡ್ತೀವಿ.
ಹಾಲು ಉತ್ಪಾದಕರ ಸಹಕಾರ ಸಂಘದ ಇದುವರೆಗೂ ಅತ್ತಿಬೆಲೆ ಇತಿಹಾಸದಲ್ಲಿ ಭಾರತೀಯ ಜನತಾ ಪಾರ್ಟಿ ಆಡಳಿತ ಹಿಡಿದಿರಲಿಲ್ಲ. ಸೊ ಲಾಸ್ಟ್ ಅವಧಿಯಲ್ಲಿ ಸಂತೋಷ್ ರೆಡ್ಡಿ ಅವರು ಅಧ್ಯಕ್ಷರಾಗಿದ್ದರು. ಅವರು ರಾಜೀನಾಮೆ ತರವಾಗಿರೋದ್ರಿಂದಾಗಿ ಈಗ ನನ್ನ ಸ್ನೇಹಿತ ಕೃಷ್ಣಮೂರ್ತಿ ಅವರು ಮತ್ತು ನಾಗರಾಜ್ ಅವರು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ಇಲ್ಲಿ ಹೆಚ್ಚು ಅನುದಾನ ಬರೋಂಗೆ ಕೆಲಸಗಳು ಮಾಡಿ ಭಾರತೀಯ ಜನತಾ ಪಾರ್ಟಿಗೆ ಹೆಸರು ತಂದು ಕೊಡ್ಬೇಕಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಅತ್ತಿಬೆಲೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆಗೆ ನಡೆದ ಚುನಾವಣೆಯಲ್ಲಿ ಸ್ನೇಹಿತರಾದ ಕೃಷ್ಣಾರೆಡ್ಡಿಯವರು ಹಾಗೂ ಅಧ್ಯಕ್ಷರಾಗಿ ಹಾಗೂ ಉಪಾಧ್ಯಕ್ಷರಾಗಿ ಸ್ನೇಹಿತರಾದ BCMAಯಿಂದ ನಾಗರಾಜ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ನಾನು ಅಭಿನಂದನೆ ಸಲ್ಲಿಸೋದಕ್ಕೆ ಬಯಸ್ತೀನಿ. ಹಾಗೂ ಅದೇ ರೀತಿ ಸಂಘ 1976ರಲ್ಲಿ ಅತ್ತಿಬೆಲೆಯಲ್ಲಿ ಈ ಸಂಘ ಸ್ಥಾಪನೆಯಾಗಿ ಕಳೆದ ವರ್ಷ 2024ನೇ ಇಸ್ವಿನಲ್ಲಿ ನಡೆದ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಸಂಪೂರ್ಣ ಬಹುಮತ ಬಂದು 11 ಸ್ಥಾನಗಳನ್ನು ನಾವು ಚುನಾವಣೆಯಲ್ಲಿ ಗೆದ್ದಿದ್ದೀವಿ. ಇತಿಹಾಸ 2024ರಲ್ಲಿ ನಾವು 11 ಸ್ಥಾನ ನಮ್ಮದೇ ಸ್ವಂತ ಬಹುಮತದಿಂದ ಚುನಾವಣೆ ಗೆದ್ವಿ. ಮತ್ತೆ ಮೊದಲನೇ ಅವರಿಗೆ ಸಂತೋಷ್ ಅವರು ಅಧ್ಯಕ್ಷರಾಗಿ 15 ತಿಂಗಳು ಆಡಳಿತ ಮಾಡಿದ್ರು. ಅವ್ರ ಜೊತೆ ಲಲಿತಕ್ಕನವರು ಉಪಾಧ್ಯಕ್ಷರಾಗಿ ಆಡಳಿತ ಮಾಡಿದ್ರು. ಅವ್ರ ನಂತರ ಎರಡನೇ ಬಾರಿಗೆ ಇಬ್ಬರು ಅಧ್ಯಕ್ಷರಾಗಿ ಮತ್ತು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ನಾವು ಇವರನ್ನು ಆಯ್ಕೆ ಮಾಡೋದಕ್ಕೆ ಎಲ್ಲದಕ್ಕಿಂತ ಮುಖ್ಯವಾಗಿ ಸಂಘದ ಸದಸ್ಯರನ್ನು ಅಭಿನಂದನೆ ಸಲ್ಲಿಸೋದಕ್ಕೆ ಬಯಸ್ತೀನಿ. ನಮ್ಮ ಭಾರತೀಯ ಜನತಾ ಪಾರ್ಟಿಗೆ ಸಂಪೂರ್ಣ ಬಹುಮತ ಬರೋದಕ್ಕೆ ಆಶೀರ್ವಾದ ಮಾಡಿದ್ರು, ಅವ್ರಿಗೆ ಅಭಿನಂದನೆ ಸಲ್ಲಿಸೋದಕ್ಕೆ ಬಯಸ್ತೀನಿ. ಹಾಗೂ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಈ ಸಂಘವನ್ನು ಇನ್ನೂ ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ಪತ್ರ ತಗೊಂಡೋಗ್ಲಿ ಅಂತ ಹೇಳೋದಕ್ಕೆ ಭಾರತೀಯ ಜನತಾ ಪಾರ್ಟಿ ಘಟಕದಿಂದ ಅತ್ತಿಬೆಲೆಯಿಂದ ಬಯಸ್ತೀನಿ.
ಈ ದಿನ ನಮ್ಮ ಅತ್ತಿಬೆಲೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಈ ದಿನ ಅತ್ತಿಬೆಲೆ ಸವಾಲ್ ಕೃಷ್ಣಾರೆಡ್ಡಿ ಅವರು ಹಾಗೂ ನಾಗರಾಜ್ ಅವರು ಆಯ್ಕೆಯಾಗಿದ್ದಾರೆ. ಅವರು ಮುಂದಿನ ದಿನಗಳಲ್ಲಿ ರೈತರಿಗೆ ಅತಿ ಹೆಚ್ಚು ಪ್ರೋತ್ಸಾಹ ನೀಡಿ, ರೈತರಿಗೆ ಒಂದು ಅತಿ ಹೆಚ್ಚು ಸರ್ಕಾರದಿಂದ ಬರುವಂಥ ಎಲ್ಲ ಅನುಷ್ಠಾನಗಳನ್ನು ಅವರು ಆದಷ್ಟು ರೈತರಿಗೆ ತಲುಪಿಸಲಿ ಅಂತ ನಾನು ಈ ಸಮಯದಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಅತ್ತಿಬೆಲೆ ಹಾಲು ಉತ್ಪಾದಕರ ಸಹಕಾರ ಸಂಘ ಒಂದು ಒಳ್ಳೆ ಲಾಭಾಂಶ ತರೋದಕ್ಕೆ ಅವರು ಆದಷ್ಟು ಪ್ರಯತ್ನ ಪಡಲಿ. ನಮ್ಮ ಕೈಲಾದಷ್ಟು ನಾವು ಸಹ ಅಧ್ಯಕ್ಷ ಆದ ಅವಧಿಯಲ್ಲಿ ನಾನು ಕೈಲಾದ ಮಟ್ಟಿಗೆ ನಾನು ಮಾಡಿದ್ದೀನಿ. ಅವ್ರು ಇನ್ನೂ ಮುಂದೆ ಇನ್ನೂ ಒಳ್ಳೆ ಕೆಲಸ ಮಾಡಲಿ ಅಂತ ಈ ಸಮಯದಲ್ಲಿ ನಾನು ಅವ್ರು ಕೇಳಿ ಅವ್ರಿಗೆ ಶುಭಾಶಯಗಳನ್ನ ಈ ಸಮಯದಲ್ಲಿ ಭಾರತೀಯ ಜನತಾ ಪಕ್ಷದ ವತಿಯಿಂದ ನಾನು ಶುಭಾಶಯ ಕೇಳ್ತೇನೆ.
ದಿನ ಹಾಲು ಉತ್ಪಾದಕರ ಸಹಕಾರ ಸಂಘದ ವತಿಯಿಂದ ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷದಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಕೃಷ್ಣಾರೆಡ್ಡಿಯವರು ಮತ್ತು ನಾಗರಾಜರವರಿಗೆ ಮೊದಲನೇದಾಗಿ ಅಭಿನಂದನೆಗಳು ಸಲ್ಲಿಸ್ತೇನೆ. ಯಾಕಂತ ಹೇಳಿದ್ರೆ ಇವತ್ತು ಮುಂದೆ ಈ ಹಿಂದೆ ಕಾಂಗ್ರೆಸ್ಸು ಆಡಳಿತದಲ್ಲಿ ನಮ್ಮ ರೈತರ ಸಹಕಾರ ಸಂಘ ಹಿಡಿಯೋದಕ್ಕೆ ಭಾಳ ಪ್ರಯತ್ನಪಟ್ಟು ಇವತ್ತು ಬಹುಮತದಿಂದ ನಾವು 2024ರಲ್ಲಿ ಬಹುಮತದ ನಾವು ವಿಜೇತರಾಗಿದ್ದೀರಿ. ಮತ್ತು ಎರಡನೇ ಅವಧಿಯಲ್ಲಿ ಇವತ್ತು ಕೃಷ್ಣಾರೆಡ್ಡಿವರು ಅಧ್ಯಕ್ಷರಾಗಿರ್ತಾರೆ, ಉಪಾಧ್ಯಕ್ಷರು ನಮ್ಮ ನಾಗರಾಜರು ಆಗಿರ್ತಾರೆ. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸೋದು ಮತ್ತು ರೈತರಿಗೆ ಅತಿ ಸರ್ಕಾರದಿಂದ ಬರ್ತಕ್ಕಂಥ ಅನುದಾನಗಳನ್ನು ವಿಶೇಷವಾಗಿ ಅವರಿಗೆ ತಲುಪಿಸುವಂಥ ಕೆಲಸ ಮಾಡಲಿ, ಒಳ್ಳೆ ಉತ್ತಮವಾದಂಥ ಕಾರ್ಯವೈಖರಿಗಳಲ್ಲಿ ಭಾಗಿಯಾಗಲಿ ಅಂತ ಹೇಳ್ಬಿಟ್ಟು ನಾನು ಈ ಮೂಲಕ ಹೇಳ್ತಾ ಇದ್ದೇನೆ. ಜೈ.
ಇವತ್ತು ಭಾರತೀಯ ಜನತಾ ಪಾರ್ಟಿ ನಮ್ಮ ಅತ್ತಿಬೆಲೆ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಸುಮಾರು 11 ಜನ ನಿರ್ದೇಶಕರು ಚುನಾಯಿತರಾಗಿದ್ದು, ಇವತ್ತು ನಮ್ಮ ಯುವಮೋರ್ಚಾ ಪ್ರಧಾನ ಕಾರ್ಯದರ್ಶಿಯಾಗಿದ್ದಂಥ ಸಂತೋಷ್ ಅವರು ಈ ಒಂದು ಅಧ್ಯಕ್ಷ ಸ್ಥಾನಕ್ಕೆ ರಿಸೈನ್ ಮಾಡಿದರು. ಈ ಅಧ್ಯಕ್ಷರ ಸ್ಥಾನಕ್ಕೆ ನಮ್ಮ ಅತ್ತಿಬೆಲೆಯ ಮುಖಂಡರಾದ ಕೃಷ್ಣಪ್ಪ ಅವರು ಹಾಗೂ ಉಪಾಧ್ಯಕ್ಷರಾಗಿ ನಾಗರಾಜ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ನಾವು ನಮ್ಮ ಭಾರತೀಯ ಜನತಾ ಪಾರ್ಟಿ ಆನೇಕಲ್ ಮಂಡಲದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಮತ್ತು ಮುಂದಿನ ದಿನಗಳಲ್ಲಿ ಎಲ್ಲ ರೈತರಿಗೂ ಸಹಕಾರ ಆಗುವ ರೀತಿಯಲ್ಲಿ ಈ ಡೈರಿಯನ್ನು ಉತ್ತುಂಗಕ್ಕೆ ಕೊಂಡೋಗಲಿ ಅಂತ ನಾವೆಲ್ಲ ಆಶಿಸ್ತಾ ಇದ್ದೇವೆ.